ಯಾವ ವ್ಯಕ್ತಿ ಶಾಸ್ತ್ರೋಕ್ತವಾಗಿ ಒಂದು ನಸ್ಯ ಚಿಕಿತ್ಸೆಯನ್ನ ಮಾಡ್ತಾರೋ ಆ ವ್ಯಕ್ತಿಗೆ ಯಾವುದೇ ಒಂದು ರೀತಿಯಾದಂತಹ ಶಿರಸ್ಸಿನ ಭಾಗ ಅಥವಾ ನಮ್ಮ ತಲೆ ಭಾಗದಲ್ಲಿರುವಂತಹ ಏನು ಸೆನ್ಸ್ ಆರ್ಗನ್ಸ್ ಇರುತ್ತಲ್ಲ, ನಮ್ಮ ಕಿವಿ, ಮೂಗು, ಬಾಯಿ, ಇಲ್ಲಿರುವಂತಹ ಎಲ್ಲ ಒಂದು ಸೆನ್ಸ್ ಆರ್ಗನ್ಸ್ಗೆ ಯಾವುದೇ ರೀತಿಯಾದಂತಹ ಒಂದು ಕಾಯಿಲೆ ಬರೋದಿಲ್ಲ ಅಂತ ಹೇಳುವಂಥದ್ದು ಒಂದು. ಮತ್ತೆ ಅದ್ರ ಜೊತೆಗೆ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ, ಕೂದಲು ಕಪ್ಪಾಗಿಡಲು ಕೂಡ ಒಂದು ಸಹಾಯಕಾರಿ ಅಂತ ಹೇಳುವಂಥದ್ದು. ಸೊ nasya karma ಬೇಸಿಕಲಿ ಏನಾಗುತ್ತೆ, ಊರ್ಧ್ವ ಜತ್ರುಗತ ವಿಕಾರಗಳಿಗೆ ಉಪಯುಕ್ತ. ಊರ್ಧ್ವ ಜತ್ರುಗತ ಅಂದ್ರೆ ನಮ್ಮ ನೆಕ್ ರೀಜನ್, ನಮ್ಮ ಕ್ಲಾವಿಕಲ್ ಬೋನಿಂದ ಮೇಲ್ಗಡೆ ಇರುವಂತಹ ಎಲ್ಲ ಒಂದು ಆರ್ಗನ್ಸ್ಗೆ ಬಹಳ ಉಪಯುಕ್ತ ಅಂತ ಹೇಳುವಂಥದ್ದು. ಮತ್ತೆ ಮುಖದಲ್ಲಿ ಸುಕ್ಕು ಬರುವಂಥದ್ದನ್ನ ತಡೆ ಹಿಡಿಯುವಂಥದ್ದು. ಬೇಸಿಕಲಿ ನ್ಯಾಚುರಲಿ ಏಜಿಂಗ್ ಪ್ರೋಸೆಸ್ ಆಗ್ತಾ ಇರುತ್ತಲ್ವ, ಅದನ್ನ ಈ nasya karma ಏನ್ ಮಾಡುತ್ತೆ, ಅದನ್ನ ಕಡಿಮೆ ಮಾಡುತ್ತೆ ಬೇಸಿಕಲಿ.